ನಮಸ್ಕಾರ. YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ಆ್ಯಕ್ಚುಲಿ ಹೇಳಿದ್ದೆ, ಬಟ್ ಇವತ್ತೂ ಶಾರ್ಟ್ ವೀಡಿಯೋನೇ, ಓಕೆನಾ? ಸೊ ಇವತ್ತು ನೋಡ್ಬಿಡೋಣ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ. ದೇವರ ಆಶೀರ್ವಾದ ಏನು ಅಥವಾ ಚೇತಾವಣಿ ಏನಾದ್ರು ಕೊಡ್ತಾ ಇದ್ದಾರಾ, ಏನಾದ್ರು ಸಂದೇಶ, ಏನು ಸಂದೇಶ ಅಂತ ನೋಡ್ಬಿಡೋಣ, ಓಕೆನಾ? Yes Baba, please guide. Mantra chanting is needed ಅಂತಿದ್ದಾರೆ, ಓಕೆನಾ? ಚಾಂಟ್ ಮಾಡಿ ಅಂತ ಇದ್ದಾರೆ ಅಷ್ಟೇನೆ. ದೇವ್ರನ್ನ ನಂಬಿ ಚಾಂಟ್ ಮಾಡಿ, ಓಕೆನಾ? ಸೊ ನೋಡೋಣ ಇನ್ನೊಂದೆರಡು card. Yes Baba, your beliefs will come true. ನಿನ್ನ ನಂಬಿಕೆ ಏನಿದೆ ಅದೆಲ್ಲ ಖಂಡಿತ ಸತ್ಯ ಆಗತ್ತೆ. ಸದ್ಯದಲ್ಲೇ ಆದಷ್ಟು ಬೇಗ ಎಲ್ಲ ನಿಜ ಆಗತ್ತೆ. ನಿನ್ನ ನಂಬಿಕೆ, ನಿನ್ನ ಬಿಲೀಫ್ ಏನಿದೆ ಅದೆಲ್ಲ ಸತ್ಯ ಆಗೋ ಸಮಯ ಹತ್ರ ಬರ್ತಾ ಇದೆ. ಸೈಲೆಂಟಾಗಿ ಒಂಥರ ಮಂತ್ರ ಚಾಂಟ್ ಮಾಡ್ಕೊಂಡಿರು ಅಂತಿದ್ದಾರೆ. ಅಂದರೆ ದೇವ್ರನ್ನ ನಂಬಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? Yes Baba. Enlightenment, wow. ಇನ್ನೇನು ಹೇಳೋದು? ಸೊ ನಿಮ್ಮ ಆಸೆ ಏನಿತ್ತು ಇವಾಗಲೇ ನೀವು ದೇವ್ರನ್ನ ಯಾವ ರೀತಿ ನಂಬಿಟ್ಟಿದ್ದೀರಾ ಅಂತಂದರೆ, ಆಯಿತಾ? ಸೊ ಎನ್ಲೈಟ್ಮೆಂಟ್ ಸದ್ಯದಲ್ಲೇ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಅಂದರೆ ಕ್ಷಣ ಕ್ಷಣಕ್ಕೂ ಎನ್ಲೈಟನ್ಮೆಂಟ್ ಅಂದರೆ ಒಂದು ಜೀವನದಲ್ಲಿ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡ್ಕೋತಾ ಹೋಗ್ತೀವಿ, ಯಾವ ಥರ ಏನು ಅಂತ, ಆಯಿತಾ? ಅದೇ ಒಂದು ನಮಗೆ ಒಂದು ಅರ್ಥ ಕಲ್ಪಿಸ್ತಾ ಹೋಗುತ್ತೆ ನಮ್ಮ ಜೀವನದಲ್ಲಿ ಆ್ಯಕ್ಚುಲಾಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಸದ್ಯದಲ್ಲೇ ಎನ್ಲೈಟನ್ಮೆಂಟ್, ಎನ್ಲೈಟೆಂಡ್ ಸೋಲ್ಸ್ ಅಂತಾರೆ ನೋಡಿ, ಆ ಥರ. ಅಂದರೆ ಸತ್ಯ ಅಸತ್ಯತೆನ ತಿಳ್ಕೊಂಡಿರೋರು, ಕಾನ್ಷಿಯಸ್ ಆಗಿ, ಅಂದರೆ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಜೀವನ ನಡೆಸ್ತಿರೋದಲ್ಲ, ತುಂಬ ಕಾನ್ಷಿಯಸ್ ಆಗಿ ಜೀವನ ನಡೆಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? So beautiful. ಈ ಬಾಬಾ ಕಾರ್ಡ್ಸ್ ನೋಡೋಣ. Yes Baba, ತುಂಬ ಪ್ರಬುದ್ಧತೆ ಇರೋರು, ಮೆಚ್ಯೂರ್ಡ್, ವೆರಿ ಎನ್ಲೈಟೆಂಡ್ ಸೋಲ್ ಅಂತ ಹೇಳ್ತಾ ಇದ್ದಾರಪ್ಪ. Wow wow wow. Yes Baba, the discovery. ನಿಮ್ಮನ್ನು ನೀವೇ ಡಿಸ್ಕವರ್ ಮಾಡ್ಕೊಂಡಿದ್ದೀರಾ. ಅದೇನ ಹೇಳಿದ್ದೀಗ, ಸ್ಟೆಪ್ ಬೈ ಸ್ಟೆಪ್ ಜೀವನದಲ್ಲಿ ಯಾವ ಥರ ಇತ್ತು ಅಂತಂದರೆ ನಿಮ್ಮನ್ನು ನೀವು ಯಾವ ಥರ ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ಪ್ರಪಂಚನ ಯಾವ ಥರ ಅರ್ಥ ಮಾಡ್ಕೋತಾ ಇದ್ದೀರಾ, ಜನಗಳನ್ನ ಯಾವ ಥರ ಅರ್ಥ ಮಾಡ್ಕೋತಿದ್ದೀರಾ, ಪರಿಸ್ಥಿತಿಗಳನ್ನ ಯಾವ ಥರ ಅರ್ಥ ಮಾಡಿಕೊಂಡು ಯಾವ ಥರ ಮುಂದೆ ಒರಿತಾ ಇದ್ದೀರಾ ಆಯಿತಾ ಅಂತ ಹೇಳ್ತಾ ಇದ್ದಾರೆ. ಅದೇ discovery. So the world is your home, be happy wherever you are ಅಂತ ಇದ್ದಾರೆ. ಸಂತೋಷದಿಂದ ಇರು, ಎಲ್ಲೇ ಇರು ಸಂತೋಷದಿಂದ ಇರು ಅಂತ ಹೇಳ್ತಾ ಇದ್ದಾರೆ. ಓಕೆ, ಎಸ್, ಇದ್ರ ನನಗಂತೂ ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇರೋದು, ಆಧ್ಯಾತ್ಮಿಕ ದಾರಿಲಿ ಎಷ್ಟು ಮಟ್ಟಿಗೆ ಮುಂದುವರಿದಿದ್ದೀರಾ ಅಂತಂದರೆ ನಿಮ್ಮನ್ನು ನೀವು ಬರೀ ಅರ್ಥ ಮಾಡ್ಕೊಳ್ಳೋದು ಒಂದೇ ಅಲ್ಲ, ಜೊತೆಗೆ ದೇವರಿಗೂ ಕೂಡ ತುಂಬ ಹತ್ತಿರ ಆಗ್ತಾ ಇದ್ದೀರಾ ಅಂತಲೂ ಹೇಳ್ತಾ ಇದ್ದಾರೆ ಆಯಿತಾ. ಸೊ ನೋಡಿ, ವಾವ್, ಈಗಿನ್ನೂ ಅದೇ ಹೇಳಿದೆ, ಲುಕ್ ವಿತಿನ್. ನೀವು ಯಾವ ಥರ ಇದ್ದೀರಾ ಅಂತಂದರೆ ನಿಮ್ಮನ್ನೆಲ್ಲ ನೀವು ಜಸ್ಟ್ ಹಿಂಗೆ ಆರಾಮಾಗಿ ಕೂತ್ಕೊಂಡ್ಬಿಡ್ತೀರಾ ಅನಿಸುತ್ತೆ. ಧ್ಯಾನ ಮಾಡ್ತಾ, ಯೋಗ ಮಾಡ್ತಾ ಇರ್ಬೋದು, ನೀವು ಮೆಡಿಟೇಟ್ ಮಾಡ್ತಾ ಇರ್ತೀರಾ, ಅಥವಾ ಮಂತ್ರಗಳು ಹೇಳ್ಕೊಳ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ. ಸೊ ನಿಮ್ಮಲ್ಲೇ ದೇವರಿದ್ದಾರೆ ಅನ್ನೋದನ್ನು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಯೋಚನೆಗಳಲ್ಲಿ ದೇವರೇ ಇದ್ದಾರೆ ಅಂತ ನೀವು ನಂಬ್ತಾ ಇದ್ದೀರಾ. ಏಕೆಂದರೆ ನಿಮಗೆ ಆ ಥರ ಮೆಸೇಜ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಆಯಿತಾ. ನೀವು ಆಲ್ರೆಡಿ ನಾ ಹೇಳಿದ್ನಲ್ಲ, ಶುರುಲೇ ಹೇಳಿದೆ ಅಲ್ವಾ, ಆಧ್ಯಾತ್ಮಿಕ ದಾರಿಲಿ ಇದ್ದೀರಾ ಅಂತ, ಅದನ್ನೇ ಕನ್ಫರ್ಮ್ ಮಾಡ್ತಾ ಇದ್ದಾರೆ ಬಾಬಾ ಕಾರ್ಡ್ ನೋಡಿ. ವಾವ್. ಇನ್ನೊಂದು equality, treat all people equally. Of course ಈಗ ಆಧ್ಯಾತ್ಮಿಕ ದಾರಿಲಿ ಇದ್ದೀರಾ ಅಂತಂದರೆ ನೀವು ಖಂಡಿತ ಭೇದ ಭಾವ ಮಾಡಲ್ಲ, ಎಲ್ಲರೂ ಒಂದೇ ಥರ ನೋಡ್ತೀರಾ. ಪ್ರಾಣಿ ಪಕ್ಷಿ ಯಾರಿಗೆಲ್ಲ ನೀಡಿದೆ, ಯಾರಿಗೆಲ್ಲ ಅವಶ್ಯಕತೆ ಇದೆ, ಎಲ್ಲರನ್ನೂ ಒಂದೇ ಥರ ನೋಡಿ ಆ ಥರ ತುಂಬ ಏನು ತುಂಬ ಕೈಂಡ್ನೆಸ್ ಅಂದರೆ ಒಂಥರ ತುಂಬ ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಾ ಅಂತ ಹೇಳ್ತಾ ಇದ್ದಾರೆ ಆಯಿತಾ. This is so beautiful. So ಎಲ್ಲರೂ ಒಂದೇ ಸಮನಾಗಿ ನೋಡ್ತೀರಾ ಅಂತಲೂ ಹೇಳ್ತಾ ಇದ್ದಾರೆ. ಬ್ಯೂಟಿಫುಲ್ ಎನರ್ಜಿ ಇದೆ ಇಲ್ಲಿ. ಸೊ ಇಲ್ಲಿಗೆ ಈ ವಿಡಿಯೋ, ಶಾರ್ಟ್ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನಾ ಹೇಳಿದ್ದೆ ಆ್ಯಕ್ಚುಲಾಗಿ ವಿತ್ ಲಾಂಗ್ ವಿಡಿಯೋ ಆಗುತ್ತೆ ಅಂತ, ಬಟ್ ಆಗ್ತಾ ಇಲ್ಲ, ಅದಕ್ಕಾಗಿ ಕ್ಷಮೆ ಇರಲಿ. Thank you so much. ಖಂಡಿತ ನಾಳೆ ಡೆಫಿನೆಟಾಗಿ ಖಂಡಿತ ಶಾರ್ಟ್ ವಿಡಿಯೋ ಇರೋದಿಲ್ಲ, ಆಯಿತಾ? Okay, thank you, thank you. So ಇಲ್ಲಿವರೆಗೂ ನೋಡಿ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವಿಡಿಯೋ ನಿಮ್ಮ ಕೈ ಸೇರುತ್ತೆ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you, thank you.